ಸೊ ಅಲ್ಲಿ ಇವರು ವರ್ಕ್ ಮಾಡಕ್ ಹೋದಾಗ ಯಾರೋ ಸಮ್ ಅಲಿಗೇಷನ್ ಮಾಡ್ತಾರಂತೆ. As per rules, okay, as per rules ನಾನು ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ, ಈಗ ಬರ್ತಾರೆ, ಓಕೆನಾ? ಮತ್ತೆ ಹನ್ನೆರಡುವರೆಗೆ ನಾನು ಇದಕ್ಕೆ ಬರ್ತೀನಿ, ಸುಲ್ಕುಂಟೆ ಬರ್ತಾ ಇದ್ದೀನಿ. ಸುಲ್ಕುಂಟೆ ಮನೆ ಬಿದ್ದೈತಲ್ಲ, ತಾಲೂಕು ಟೀಮೆಲ್ಲ ಫೋನ್ ಬರ್ತಾ ಇದ್ವಿ, ಅಲ್ಲಿ ಬಂದ ಅಟೆಂಡ್ ಆಗಿ. ಓಕೆ ಆಗ್ತಿಲ್ಲ ಸರ್, ಬನ್ನಿ ನೋಡಿ, ತುಂಬಾ ದಿವಸ ಆಯ್ತು. Thank you very much, thank you very much, thank you, thank you. ಅಪ್ಪ ಬಾಯ್ಲಿ, ಅಲ್ಲೇ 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 ಬಂದಿರಿ. ಏನು ವಿಷಯ?
ಸರ್, ನಾನು ದಡದವನು.
ದಳ ಅಲ್ಲ, ಈ ವಿಷಯ ಹೇಳು.
ಇದು ಮುತ್ಯಾಲಪೇಟೆ ಒಳಗೆ ರಸ್ತೆ ಒತ್ತುವರಿ ಮಾಡಿದ್ದಾರೆ.
ಹಾ, ಕೂತ್ಕೋ ಕೂತ್ಕೋ. ಅದೇನಾ
ಹಾಂ ಹಾಂ ಅದು ಸರ್ ಸರ್ ಹಾಂ ಇಲ್ಲ ಸರ್, ಕೋರ್ಟು ಏನಿಲ್ಲ.
ಕೋರ್ಟ್ಗೆ ಹೋಗಿದ್ರಂತೆ ನೀವೆಲ್ಲ ಸೇರಿ? ಕೋರ್ಟ್ಗೆ ಹೋಗಿದ್ರಲ್ಲ, ಕೋರ್ಟ್ಗೆ ಹೋಗಿದ್ರಲ್ಲ, ನಮ್ ಬರಲ್ವಾ?
ಹಾಂ ಇಲ್ಲ.
ನಮ್ ಜುಡಿಷಿಯಲ್ ಬರಲ್ವಾ? ಹಾ, ಅಲ್ಲ ಅಲ್ಲ ಅಲ್ಲ, ಈಗ ಅಲ್ಲಿ ಅಲ್ಲಿ ಪ್ರಾಬ್ಲಮ್ ಆಗಿದೆಯಲ್ಲ, ಆ ಪ್ರಾಬ್ಲಮ್ ನಮ್ ಬರಲ್ವಾ ಅಂತ ಹೇಳ್ತಾರದು. ಆ ತೆರವುಗೊಳಿಸಿರೋದು ಕೋರ್ಟ್ಗೆ ಹೋಗಿರೋದು ನಮ್ ಬರಲ್ವಾ? Okay, done done. ಹಂಗಾರೆ ಬುಧವಾರ ಬೆಳಗ್ಗೆ ಒಂದು ಸ್ಪಾಟ್ ವಿಸಿಟ್ಗೆ ಹೋಗೋಣ, ಅದಕ್ಕೋಸ್ಕರ ಹೇಳ್ತೀನಿ. ಜನ ಬಂದವ್ರೆ. ಹಾಂ, ಓಕೆ ಓಕೆ. ಪಿ ಡಬ್ಲ್ಯೂ ಇರ್ತವ್ರೆ ಹೊಸದ ಮನೆ. ಬುಧವಾರ ಬೆಳಗ್ಗೆ ಬರ್ತೀನಿ. ನೀವು ಸ್ವಲ್ಪ ಸರ್ಕೊಂಡು ಹೋಗ್ಬೇಕಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ಲ.
ಹೆಂಗೆ ಅಲ್ಲ, ಒತ್ತುವರಿ ಮಾಡಿದ್ರೆ ಹೆಂಗೆ ಸರ್? ಬಿದ್ದು ಐದಾರು ಸಲ ಬಿದ್ದಿದ್ದೆ ನಾನು.
ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ನಾನೇನ್ ಮಾಡ್ಲಿ?
ಹಾಂ,
ನಿಮ್ಮಲ್ಲೇ ಒಗ್ಗಟ್ಟಿಲ್ಲ. ಏಳು ಅಡಿ ಆಡೋ ಎಂಟಡಿ ಮಾಡೋ ಬದಲು ಏಳು ಅಡಿ ಮಾಡಿಸ್ಕೊಡ್ತೀನಿ, ಆರು ಅಡಿ ಮಾಡಿಸ್ಕೊಡ್ತೀನಿ.
ಅಲ್ಲ, ಅದು ಇಪ್ಪತ್ತಡಿ ರಸ್ತೆ.
ದರ್ಗಾ ಹತ್ರ ಒಂದು ಜಮೀನಿತ್ತು, ಲ್ಯಾಂಡ್. ಅಲ್ಲಿ ಒಂದು ನಲವತ್ತೆಂಟು ಜನದು ಎರಡು ಸಾವಿರದ ಒಂಬತ್ತರಲ್ಲಿ ಡೆಮಾಲೇಷನ್ ಆಯಿತು. ಡೆಮಾಲ ಅದೇ ಅಂದರೆ ಎರಡು ಸಾವಿರದ ಏಳರಿಂದ ಅಂಬರೀಷ್ ಅವರು ಇದ್ದಾಗಿಂದ ನಾವು ಹೋರಾಟ ಮಾಡ್ಕೊಂಡ್ವಿ. ಯಾಕಂದರೆ ಅವ್ರಿಗೆ ಏನಾದರೂ, ಹೌದು ಸರ್, ಹಕ್ಕುಪತ್ರಗಳು ಕೊಡಬೇಕು ಅಂತ.
ದರ್ಗಾ ಹತ್ರ. ಹಾ.
ಆಲ್ರೆಡಿ ಆಲಂಗೂರು ಸೀನಣ್ಣವರು ಕೊಟ್ಟಿದ್ದರು ಹಕ್ಕುಪತ್ರ, ಆರ್ ವೆಂಕಟರಾಮಯ್ಯವರು ಕೊಟ್ಟಿದ್ದರು, ಮತ್ತು ಸೀನಣ್ಣವರು ಕೊಟ್ಟಿದ್ದರು.
ಹ್ಮ್ ಹ್ಮ್
ಆದರೆ ಅದನ್ನು ಏನು ಪರಿಗಣಿಸ್ತೀರಾ ಸರ್ಕಾರ, ಅದು ಪ್ರೈವೇಟ್ ಅವರು ಸುಪ್ರೀಂ ಕೋರ್ಟು ಹೈಕೋರ್ಟು ಆದೇಶದ ಮೇಲೆ ಪೊಲೀಸವರು ಒಂದು ಸರ್ಪಗಾವಳಿ ಮೇಲೆ ನಮ್ಮನ್ನು ಅರೆಸ್ಟ್ ಮಾಡಿ ಆವಾಗ ಒಳಗಡೆ ಹಾಕಿ ಬೆಳಗ್ಗೆ ನಾ ಐದು ಗಂಟೆಗೆ ಡೆಮಾಲೇಷನ್ ಮಾಡಿಬಿಟ್ರು.
ಯಾವನವನ
ಆಮೇಲೆ ಅದು ನಿರಂತರ ಒಂದು ಆರು ತಿಂಗಳು ನಿರಂತರ ಹೋರಾಟ. ಒಂದಿನ MULBAGAL ಎರಡು ಮೂರು ಸರ್ತಿ ಬಂದ್ ಮಾಡಿದ್ವಿ, KOLAR ಒಂದು ದಿನ ಮಾಡಿದ್ವಿ. ಈ ಥರ ಮಾಡಿದ್ದಕ್ಕೆ ನಲವತ್ತೊಂಬತ್ತು ಜನನ ಪಟ್ಟಿ ಮಾಡಿದ್ರು. ಯಾರು ವಾಸ ಇದ್ದಾರೆ ಅವ್ರಿಗೆ ಮಾತ್ರ ನಿವೇಶನ ಅಂತ.
ಅದು ಒಂದು ಪೊಲೀಸ್ ಪಟ್ಟಿ ಆಯಿತು, ಒಂದು ತಹಸೀಲ್ದಾರ್ ಪಟ್ಟಿ ಆಯಿತು, ಒಂದು ನಗರಸಭೆ ಮುನ್ಸಿಪಾಲಿಟಿ ಅವರು ಆವಾಗ ಪುರಸಭೆ, ಮೂರು ಜನನ ಪಟ್ಟಿ ಹಾಕಿ ಎಷ್ಟು ಜನ ವಾಸ ಎಷ್ಟು ಜನ ವಾಸ ಇದ್ದಾರೆ ಅವ್ರದ್ದು ಮಾತ್ರ ಪರಿಗಣಿಸಿ ನಲವತ್ತೊಂಬತ್ತು ಜನಕ್ಕೆ ನಿವೇಶನಕ್ಕೆ ಹಕ್ಕುಪತ್ರ ಕೊಟ್ಟರು ಎರಡು ಸಾವಿರದ ಹದಿಮೂರರಲ್ಲಿ.
ಹಾಂ
ಮಂಜುನಾಥ್ ಅವರು ಶಾ ಕೊತ್ತೂರು ಮಂಜುನಾಥ್ ಅವರು ಇದ್ದಾಗ ಹಕ್ಕುಪತ್ರಗಳು ಕೊಟ್ಟರು. ಅದು ಆಮೇಲೆ ಅದು ಮಿಕ್ಕಿರೋರು ಎಷ್ಟು ಜನ ಇದ್ದಾರೋ ಅವ್ರ ಜೊತೆಗೆ ಹೋರಾಟ ಮಾಡ್ತಾ ಇದ್ದವ್ರಿಗೆ ನಿವೇಶನ ಬೇಕು. ಮತ್ತು ಪತ್ರಕರ್ತರು, ಯಾಕಂದರೆ ಎಷ್ಟೋ ಬಂದು ಈ ಸೇವೆ ಮಾಡ್ಕೊಂಡಿದ್ದಾರೆ, ದಲಿತ ಸಂಘಟನೆ ಹಾಗೂ ಪತ್ರಕರ್ತರಿಗೆ ನಿವೇಶನ ಕೊಡಬೇಕು ಅಂತ ಒಂದು ಮನವಿ ಮಾಡಿದೆ. ಮಂಜು ಅವ್ರಿಗೆ ಕೊಟ್ಟೆ, ಅವರು ಆಯಿತು ನೋಡೋಣ ಮಾಡೋಣ ಅಂತ ಹಂಗೆ ಇದ್ಬಿಟ್ರು. ಆಮೇಲೆ ನಾಗೇಶ್ ಸಾಹೇಬ್ರಿಗೆ ಕೊಟ್ಟಿದ್ದೆ, ಅವರು ಬಂದು ಪರಿಗಣಿಸಿ ಎಲ್ಲ ಅಪ್ರೂವಲ್ ಮಾಡಿದ್ದೀನಿ, ಅದು ಬೇಗ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತು ಆ ರಸ್ತೆ ಒಂದು ಪ್ರಾಬ್ಲಮ್ ಇತ್ತು, ಆವಾಗ ಅವರೇ ಬಂದು ಸ್ಪಾಟ್ಗೆಲ್ಲ ಪತ್ರಕರ್ತರು ಬಂದಿದ್ದರು. ನಾವು ಇಲ್ಲೇ ಒಂದು ಧರಣಿ ಮಾಡಿದ್ವಿ, ಸರ್ ನೀವು ಇದನ್ನು ಸೂಕ್ಷ್ಮವಾಗಿ ತೊಗೊಂಡು ದಯವಿಟ್ಟು ನಮ್ಗೆ ಅನುಕೂಲ ಮಾಡಿಕೊಡ್ರಿ, ರಸ್ತೆ ಇಲ್ಲ, ಕರೆಂಟ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದಕ್ಕೆ ಅವರೇ ಎಮ್ ಎಲ್ ಎ ಅವರೇ ಬಂದು ಸ್ಪಾಟ್ಗೆ ಬಂದು ಅಲ್ಲಿ ರಸ್ತೆಗೆ, ಯಾಕಂದರೆ ಅಲ್ಲಿ ವಾಸ ಇದ್ದಾರಲ್ಲ ಸರ್, ಮೂರು ಜಾಗ ಇದೆ ಟೌನಲ್ಲಿ.
ಹಾಂ ಎಕ್ಸಾಕ್ಟ್ ಪ್ಲೇ ಪ್ಲೇಸ್ ಎಲ್ಲಿ ಅದು? ಹಾಂ,
ಈಗ ನಾವು ಹೇಳ್ತಾ ಜೈ ಭೀಮ್ ನಗರ ಅಂತ ಏನು ಹೆಸರು ಇಟ್ಟಿದ್ದೀವಿ ಇಲ್ಲಿ ಮಂಜುನಾಥ್ ಕಾಲೋನಿ ಮೇಲ್ಗಡೆ ಸರ್, ಅಲ್ಲಿ
ಎಲ್ಲಿ? ಹಾಂ, ಒಬ್ರದೊಂದು ಹೆಂಗೆ ಇನ್ನೊಬ್ರದೊಂದು ಹಾಕೊಂಬಿಡಿ, ನಾವು ಮುಳಬಾಗಿಲು ತಾಲೂಕು ಉದ್ಧಾರ ಆಗೋದೇ ಬೇಡ ನಮಗೆ.
ನಾವು ಅಲ್ಲಿ ಗುಡಿಸಲು ಹಾಕಿರೋದು ನಾವಲ್ಲ, ಒಂದು ಮಾತ.
ನಾನು ಒಂದು ವಿಷಯ ಹೇಳ್ತೀನಿ, ನಾಲ್ಕು ಎಕರೆ ನಾಲ್ಕೂವರೆ ಎಕರೆ ಇದೆ ಈಗ. ಈಗ ನಾನು ಸೆಷನಲ್ಲಿ ಮಾತಾಡಿದೆ, ತಾಲೂಕು ಆಫೀಸ್ ಕಟ್ಬೇಕು ನಾನು, ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ತಾಲೂಕು ಆಫೀಸ್ ಕಟ್ಬೇಕು, ಎಲ್ಲ ಆಫೀಸ್ ಒಂದೇ ಕಡೆ ಬರ್ಬೇಕು, ಜಾಗ ಇಲ್ಲ. ನಾಲ್ಕೂವರೆ ಎಕರೆ ಸಿಮೆಂಟ್ ಫ್ಯಾಕ್ಟ್ರಿ ಕೊಟ್ಟವ್ರೆ, ಅಲ್ಲಿ ಹೋಗ್ಬಿಟ್ಟು ನಮ್ಮವ್ರು ಯಾರೋ ಗುರುತ್ಲು ಹಾಕೊಂಡವ್ರೆ. ಎಲ್ಲ ಕಡೆ ಈ ಥರ ಹಾಕಿ ಯಾರೋ ಒಬ್ಬೊಬ್ಬ ದೊಡ್ಡ ದೊಡ್ಡ ನಾಯಕರು ಹಾಕೊಂಡು ದೊಡ್ಡ ದೊಡ್ಡ ನಾಯಕರು ಕಟ್ಕೊಂಡು ಈ ವಸೂಲಿ ಮಾಡೋದು, ಯಾರೋ ನಮ್ಮವ್ರನ್ನ ತಗೊಬಿಟ್ಟು ದೊಡ್ಡೊಬ್ರು ಒಬ್ಬರು ವಸೂಲಿ ಮಾಡೋದು, ಇದಕ್ಕೆಲ್ಲ ನೀವು ಸಪೋರ್ಟ್ ಹೋಗೋದು.
ಈಗ ಆ ಸಬ್ಜೆಕ್ಟ್ ಒಂದು
ನಾವು ಹೋಗಲ್ಲ ಸಮಯ ಅಂತದಕ್ಕೆ.
ನಾನು ನಿಮ್ಮ ಬಗ್ಗೆ ಹೇಳ್ತಿಲ್ಲ ಕಿಟ, ಒಂದು ವಿಷಯ ಹೇಳ್ತೀನಿ.
ಸೆಕೆಂಡ್ ಒಂದು ಸೆಕೆಂಡ್
ಈಗ ಎಲ್ಲರೂ ಗೌರ್ಮೆಂಟ್ ಜಮೀನು ಎಲ್ಲ ಗೌರ್ಮೆಂಟ್ ಗುರುತು ಹಾಕೊಂಡ್ಬಿಟ್ರೆ ಮುಂದಿನ ಮುಳಬಾಗಿಲು ತಾಲೂಕು ಪರಿಸ್ಥಿತಿ ಏನು? ಈಗ ತ ಮುಳಬಾಗಿಲು ಟೌನ್ಗೆ ಮಶಾಣ ಇಲ್ಲ, ಎಲ್ಲಿ ಕಟ್ಟಬೇಕು, ಎಲ್ಲಿ ಹಾಕ್ಬೇಕು? ಇಡೀ ಟೌನಲ್ಲೇ ಮಶಾಣ ಇಲ್ಲ. ನಿಮ್ಗೆ ಅರ್ಥ ಆಯ್ತು ನನಗೆ? ಏನೋ ನಾವು ಕೆಳಗಡೆ ಇದೀವಿ, ಗೌರ್ಮೆಂಟ್ ಬಂದು ನಮ್ಗೆ ಸಪೋರ್ಟ್ ಮಾಡ್ತಿದೆ, ಬೇರೆ ದೊಡ್ಡ ಪಾಪ ದೊಡ್ಡ ದೊಡ್ಡವ್ರಿಗೆಲ್ಲ ಮಶಾಣ ಇಲ್ಲ, ಏನ್ ಮಾಡ್ಬೇಕು ನಾವು
ಗುರುತಿಸ್ಕೊಡ್ಬೇಕು.
ಅಲ್ವಾ? ಈಗ ಮೂರುವರೆ ಎಕರೆ ಮೂರುವರೆ ಎಕರೆ ಅದ್ರಲ್ಲಿ ಈಗ ಹೊಸ ಬಸ್ ಸ್ಟ್ಯಾಂಡ್ ಕಟ್ಬೇಕು, ಒಂದು ತಾಲೂಕು ಆಫೀಸ್ ಕಟ್ಬೇಕಂದ್ರೆ ಎಲ್ಲೂ ಜಾಗ ಸಿಗ್ತಾ ಇಲ್ಲ, ಏನ್ ಮಾಡ್ಬೇಕು?
ಈಗ ಈಗ ಸರ್ ಅದಕ್ಕೆ ನಾನು
ಈಗ ನನಗಿದು ಮನವಿ ಕೊಡಿ ಅಣ್ಣ.
ಸರ್ ನಾನು ನಾನು ತಮ್ಗೊಂದು ಮಾತು ಹೇಳ್ಬಿಡ್ತೀನಿ, ಯಾಕಂದರೆ ನೀವು ನೀವೊಂದು ಮಾತಾಡ್ರೆ ಎಲ್ಲೆಲ್ಲಿ ಗುಡಿಸಲು ಹಾಕಿದಾರೋ ಅದರಲ್ಲಿ ನಮ್ಮ ಹಸ್ತ ಇಲ್ಲ.
ಈಗ ಇಲ್ಲಲ್ಲ, ಮೆಕ್ಯಾನಿಕ್ದಿಲ್ಲ, ನಮ್ಮ ಜಾಗದಿಲ್ಲ, ಇಲ್ಲ.
Number one number one sir hundred percent ಇಲ್ಲ.
ಹಾಂ ಹಾಂ
ಈಗ ನಾನು ಬಂದಿರೋದು ಸರ್ಕಾರಿ ಜಾಗ ಇದ್ರೂ ನಮ್ಮ ಏನು ನಾವು ಜಾಗಕ್ಕೂ ಹೋಗಿಲ್ಲ, ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ವಿನಃ ನಾವು ಹೋಗಿ ಸ್ಪಾಟಲ್ಲಿ ಎಲ್ಲೂ ಇಲ್ಲ ಸರ್.
ಅಣ್ಣ, ಈಗ ನೀನು ಹೇಳಿರ್ತಕ್ಕಂಥ ನನ್ನ ಮನವಿ ಸ್ವೀಕಾರ ಮಾಡ್ತೀನಿ, ಮನವಿ ಕೊಡು. ಈಗ next month January first week ನಾನು ಹಕ್ಕುಪತ್ರ ಬಿಡುಗಡೆ ಮಾಡಿ ಎಲ್ಲ ಕೊಡ್ತಾ ಇದ್ದೀನಿ. ಈಗ ಹಕ್ಕುಪತ್ರ ಎಲ್ಲ ಕೊಡ್ತಾ ಇದ್ದೀನಿ, ಆರ್ನೂರ ಎಂಬತ್ತು ಹಕ್ಕುಪತ್ರ ಕೊಡ್ತಿದ್ದೀನಿ. ಸಾಧ್ಯವಾದರೆ ಅದು ಮುಗಿಸ್ಬಿಡ್ತೀನಿ, ನನಗೆ ಮನವಿ ಕೊಡು, ಓಕೆನಾ? ಮನವಿ ಕೊಡು ನನಗೆ, ಮನವಿ ಸ್ವೀಕಾರ ಮಾಡ್ಕೊತೀನಿ.
ಈಗ ನಾನು ಇನ್ನೊಂದು ಸಬ್ಜೆಕ್ಟ್ ಹೇಳ್ತೀನಿ.
ಇಲ್ಲಿ ನಲವತ್ತೆಂಟು ಹಾಂ
ಅಲ್ಲ, ನನಗೆ ನೀವು ಸ್ಪಂದಿಸ್ ನನಗೆ ಇದು ಸ್ಪಂದಿಸ್ಬೇಕು. ನಾನು ಎಲ್ಲಾದ್ರೂ ಒಂದು ಕಡೆ ಗುಡ್ ಒಂದು ಕಡೆ ಇಲ್ಲ ಅಂದ್ರೆ ಒಳ್ಳೆ ಕಡೆ ಕೊಡಬಲ್ಲೆ. ಎಲ್ಲಾ ಕಡೆ ಗ್ಯಾಂಗಲ್ಲಿ ಏನಾದ್ರು ನಾನು ಏನಾದ್ರು ಎಲ್ಲಾ ಕಡೆ ಅವ್ರು ಮಾಡಿದ್ರೆ ನಾನು ಮಾಡಲ್ಲ.
ಮಾಡಬೇಡಿ ಸರ್, ಅರ್ಥ ಆಯಿತು.
ಅರ್ಥ ಆಯ್ತು ನಿಮ್ಗೆ?
ಈಗ ಹಂಡ್ರೆಡ್ ಪರ್ಸೆಂಟು.
ಅರ್ಥ ಆಯ್ತಾ? ಹಾ,
ಯಾಕಂದರೆ ಈ ಪ್ರತಿಯೊಬ್ಬರಿಗೂ ಜಾಗ ಸಿಗಬೇಕು, ನಿವೇಶನ ರಹಿತರಿಗೆ ನಿವೇಶನ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇರೋದು. ಎಲ್ಲ ಜಾಗದಲ್ಲಿ ಯಾರ್ಯಾರು ಮಾಡ್ತಾ ಇದ್ದಾರೋ ಅಂಥವ್ರ ಮೇಲೆ ಸೀರಿಯಸ್ ಶಿಸ್ತು ಕ್ರಮ ತಗೊಳ್ಳಿ.
ಹಂಡ್ರೆಡ್ ಪರ್ಸೆಂಟ್.
ಅದರ ಅದರಲ್ಲಿ ನಮ್ಮ ಸಹಕಾರ. ಯಾಕಂದರೆ ಇಲ್ಲಿ ಒನ್ not four ಒಂದಿದೆ ಸರ್, ನೂಗಲ್ಬಂಡೆ ಹತ್ರ. ಅಲ್ಲಿ ಆ ಹರಿಶಿಲ್ಪ ಅವರಿದ್ದಾಗ ಎರಡು ಸಾವಿರದ ಆರು ಏಳರಲ್ಲೇ ಆ ಮಧ್ಯಲ್ಲೇ ನಿವೇಶನ ಗುಟುಗಳೆಲ್ಲ ಒಡ್ಸಿ ಖಾಲಿ ಮಾಡಿಸಿದ್ ನಾವು. ಏನೋ ಅದೆಲ್ಲ ಪ್ಲಾಟ್ ಮಾಡಿ ಇಲ್ದಿರೋರು ಕೂಡ ನಾವು ಬಿಟ್ಟ ಮೇಲೆ ಏನಾಯ್ತು ಅಂದರೆ ಅದು ಬೇರೆ ಬೇರೆಯವ್ರು ಸ್ವಲ್ಪ ಸೇರಿಕೊಂಡು ಕಮಿಟ್ಮೆಂಟ್ ಆಯಿತು. ಕಮಿಟ್ಮೆಂಟ್ ಯಾವತ್ತಾಯ್ತೋ ನಾವು ಊದು ಬಿಟ್ಬಿಟ್ವಿ, ನಂಬರ್ ಒನ್. ಇದರಲ್ಲೂ ಅಷ್ಟೇ ನಮ್ಮ ಹಸ್ತಪೇಶ ಇಲ್ಲ. ಇಲ್ಲಿ ಈಗ ಏನು ನಾವು ಜೈನ ಜೈ ಭೀಮ್ ನಗರ ಅಂತ ಹೇಳ್ತಾ ಇದ್ದೀವ, ಇದರಲ್ಲಿ ಇಲ್ದಿರೋವ್ರಿಗೆ ಕೊಡಬೇಕು ಅನ್ನೋ ಒಂದು ಒತ್ತಾಯ ಬಿಟ್ಟರೆ ದಲಿತ ಸಂಘಟನೆಯವರು ಎಷ್ಟೋ ಜನ ತಮ್ಗೆ ಗೊತ್ತಿದೆ ಸರ್, ತಮ್ಗೆ ಗೊತ್ತಿದೆ ಸರ್.
ಒಂದು ಕೆಲಸ ಮಾಡಿ. ಅಲ್ಲ, ನಿಮ್ದು ನಿಮ್ದು ಮನವಿ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಸ್ವಲ್ಪ ಒಪ್ಪೋ ಥರ ಇದೆ. ಅದು ಕೊಡಿ ನನಗೆ, ನಾನು ಇಮಿಡಿಯೇಟ್ ಕೊರೆದು ಮೀಟಿಂಗ್ ಮಾಡಿ ಅದು ಸರಿಪಡಿಸ್ತೀನಿ. ನಂಗೆ ಮನವಿ ಕೊಡಿ, ಇಂಥವ್ರಿಗೆ ಇಲ್ಲ ಅಂತ ಕೊಡಿ.
ಓಕೆ ಸರ್,
ಬಟ್ ಒಂದು ರಿಕ್ವೆಸ್ಟು, ನಿನ್ನ ಬಗ್ಗೆ ನಂಬಿಕೆ ಇದೆ, ಯಾರಿಗಿಲ್ಲ ಅವ್ರಿಗೆ ಕೊಡಿ. ಮೂರ್ನಾಲ್ಕು ಕಡೆ ಹಾಕೊಂಡ್ರೆ ಕೊಡಲ್ಲ. ನಾನು
ನಾವೇ ಹೇಳ್ತೀವಿ ಸರ್, ದಯವಿಟ್ಟು ಯಾರಿಗೂ ಬೇಡ ಅಂತ.
ದಯವಿಟ್ಟು ಹೇಳ್ತೀನಿ, ನನ್ನ ಮನವಿ ಕೊಡು, ಒರಿಜಿನಾಲಿಟಿ ಎಷ್ಟಿದೆಯೋ ಹೆಸರು ಕೊಡು, ನಾನು ಪರಿಶೀಲನೆ ಮಾಡಿ ಇಮಿಡಿಯೇಟ್ ಮೀಟಿಂಗ್ ಕರಿತೀನಿ.
ಹ್ಞೂ ಹ್ಞೂ
ಆಗ್ಬೋದಾ?
ಸತೀಶನ್ ಕರಿ.
ಇದು ಏನಿದೆ ಹಿಂಗ వచ్చిండ్లేదు, ಹಿಂಗ వచ్చిండ్లేదు. ಏಯ್, ಎಲ್ಲೋ ಇದೆ, ಇನ್ನೂ ಬಂದಿಲ್ವಲ್ಲ ಇದು? ಎಲ್ಲಿ ಬಂದಿದೆ? ಹದಿನೈದು ತಾರೀಕು, ಇದು ಹದಿನೈದು ತಾರೀಕುವರೆಗೆ ಇತ್ತು.
ಲಾಸ್ಟ್ ಡೇಟ್ ಆಗೋಯ್ತು ಸರ್.
ಹಾಂ
ಅವ್ರಿಗೆ ಲೆಟ್ರ್ ಮಾಡಿಕೊಡಿ ಅಂತ ಹೇಳಿದ್ರಿ.
ಹಾಂ
ಅದು ಒಂದೊಂದೇ ಲೆಟ್ರ್ ಹೆಂಗೆ ಮಾಡೋದು ಅಂತ ಹಂಗೆ ಇಟ್ಕೊಂಡಿದ್ದೆ.
ಹಾಂ ಆಗಲ್ಲ, ಹೇಳ್ತೀನಿ. ಯಾರು ಏನೇನು ಮಾಡ್ತಾವ್ರಂತ ಎಲ್ಲ ಥರ ನನ್ನ ಮಾಹಿತಿ ಇದೆ, ಆಯ್ತಲ್ವಾ? ಅದಕ್ಕೆಲ್ಲ ನಾನು ಸಪೋರ್ಟ್ ಮಾಡ್ತಕ್ಕಂಥ ವ್ಯಕ್ತಿ ನಾನಲ್ಲ. ಜಿನ್ಯಾನಿಟಿ ಅಂದ್ರೆ ಒರಿಜಿನಾಲಿಟಿ. ನಿಮ್ಗೆ ಏನು ಮೋಸ ಆಗಿದೆ, ನಾನಿದ್ದೀನಿ ನಿಮ್ಮ ಜೊತೆ, ಅದಲ್ಲ. ఎవడు పిలిస్తే వాళ్ళ జత అంతా పోయేసి జెండా ఎత్తుకుంటే రేపు మీకే అయ్యేది. నేను అప్పుడే ಮಾಡ್ಸಕ್ತಿ ಅದ అందరికీ ಸೇರ್ತದೆ, దీనికి ఏం ಪ್ರಾಬ್ಲಮ್ ಇಲ್ಲ. ಇದನ್ನ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ ನಂದು.
ಇನ್ನೊಂದು ಸಣ್ಣ ವಿಚಾರ ಸರ್, ಯಾಕಂದ್ರೆ ನಾವು ಸುಮಾರು ವರ್ಷಗಳಿಂದ ಹೋರಾಟ ಅದು ನಿವೇಶನ ಈ ನಲವತ್ತೆಂಟು ಏನು KOLAR ಚಂದ್ರಶೇಖರ್ ಅನ್ನೋರ ಹೆಸರ ಮೇಲೆ ಪಾಣಿ ಇತ್ತು.
ಹಾಂ,
ಅಂಬೇಡ್ಕರ್ ಭವನ
ಕ್ಲೋಸ್ ಇಲ್ಲ ಇಲ್ಲಪ್ಪ, ಸ್ಕೀಮೇ ಕ್ಲೋಸ್ ಆಗಿದೆ ಅದು. ಸ್ಕೀಮ್ ಕ್ಲೋಸ್ ಆದ್ರೆ ಗೌರ್ಮೆಂಟ್ ಎಲ್ಲಿ ತಂದು ಕೊಡೋಕ್ಕಾಗೋದು? ನಾನು ಈಗ ಇಲ್ಲದನ್ನು ಸುಳ್ಳು ಪೊಳ್ಳು ಹೇಳ್ಬಿಟ್ಟು ನಿನ್ ಬಗ್ಗೆ ಇದು ಮಾಡೋಕ್ಕಾಗಲ್ಲ. నేను ఉన్నాను ఫోన్ వేస్తే రేపు నమ్ముకుంటాను దాన్ని. ಈ ಸ್ಕೀಮೇ ಕ್ಲೋಸ್ అయిపోయింది, ఏం చేస్తాను? ಹೊಸದನ್ನು ಮಾಡ್ಕೊಡ್ತೀನಿ, ಹೊಸದಲ್ಲ. ಇಲ್ಲ, ನಾನು ಸೀರಿಯಸ್, ಸ್ಕೀಮೇ ಕ್ಲೋಸ್ ಆಗಿದೆಪ್ಪ. ನಾನು ಏನು ಮಾಡಲಿ? ಸ್ಕೀಮ್ ಕ್ಲೋಸ್ ಆಗಿದೆ, ಓಪನ್ ಮಾಡ್ಕೊಡ್ಲಾ ಗೌರ್ಮೆಂಟ್ಗೋಸ್ಕರ? ಏನು ಮಾಡೋಕ್ಕಾಗುತ್ತೆ? నేను ఉన్నాను ಫೋನ್ అయిపోయలే, ಸ್ಕೀಮ್ ಕ್ಲೋಸ್ ಆಗಿದೆ.
ಕೇಳಿಸ್ತಾ ಇದೆ, ಹೇಳಿ.
కింద ఎట్లా వేస్తున్నా నారాయణ సైన్
ನಾನು ನೀನು ಬಂದ ತಕ್ಷಣ ಬಂದು ಎನ್ಕ್ವೈರಿ ಮಾಡಿಸ್ತೇನೆ ನಾನು. ಸ್ಕೀಮ್ ಕ್ಲೋಸ್ ಆಗಿದೆ, ಏನು ಮಾಡಲಿ?
ಅಟ್ಲೇ ಪದ ಪರವಾಗಿಲ್ಲ.
ಮಾವನ್ ಬಿಡ. ಜನವರಿ ಫಸ್ಟ್ ವೀಕ್ ಮೀಟಿಂಗ್ ಕರಿತೀವಿ.
ಓಕೆ.
ಕುಲಂಕೇಶ್ವರ.
ಅಗವಾರ ಒಂದು
ప్లీజ్
ಅದು ಮೊನ್ನೆ ಹೇಳಿ ಕಳಿಸಿದ್ರಿ ಸರ್, ಅದು ಆಗೋವರೆಗೂ ವೆಯ್ಟ್ ಮಾಡಿ.
మీకు చేపించే జవాబారు నాది.
జాతరలో
నువ్వు అంత విన్నా, నువ్వు మొన్న వారం ఇచ్చి ఈ పొద్దు వచ్చేస్తే నేను ఏం చేయకైతే చెప్పండి.
అదే సుభాష్ సుభాష్ మాట్లాడమని ఆయన.
వారికి తల్లేదు, నీకు తల్లేదు కంపే, అర్థమైందా? సో నేను చేస్తాను, మాట్లాడతాను. నన్ను ఇబ్బంది వాళ్ళు పిలిచి నన్ను మాట్లాడతాను, ఓకేనా? మాట్లాడతాను.
Sir sir
ఆయన వస్తాను ఊరికి. ఎప్పుడు చెప్పండి, మీరు ఎప్పుడు చెప్తే అప్పుడు.
మీరు ఎప్పుడంటే మేము రెడీగా ఉంటాం.
మీరు డేట్ ఇస్తే మేము
నేను నీ నీ దగ్గర మాట్లాడుకుని అంతా వేసుకున్నాను. రేపు మీ దగ్గర మాట్లాడుకుని కావచ్చు కదా?
వస్తాను. వస్తాను.
కూర్చో, టీ దగ్గర కూర్చో. టీ ಮಾಡ್ತಾರಾ? ಬೇಗ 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 ಚೆನ್ನಾಗಿ.
చెప్తే వెళ్ళిపోయారు. హాస్పిటల్ ఏం దేవకాలం
ನನಗೆ ఏం కావాలి?
KOLAR Kirana ఏమన్నా ఇస్తే KOLAR.
ಇಲ್ಲೇ ಕೊಡ್ತಾರೆ ಸರ್. ಲೋಕೇಶ್ ಸರ್ ಲೀವಲ್ಲಿದ್ದಾರೆ ಟ್ವೆಂಟಿ ನೈನ್ತ್ ಒಂದು ಆರ್ಥೋಪೆಡಿಷನ್.
సురేష్ లోకేష్.
ಆಮೇಲೆ ಕೊಡ್ತಾರೆ.
ఈడే చూపిస్తాను. KOLAR పోతావు నువ్వు కదా? ఆర్థోపెడిషన్ ఈడే వస్తారంట. లొకేషన్ ఉండమ్మా, డాక్టర్ వస్తాడు.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.